ಹಾ ಆತ್ಮೀಯ ವಿದ್ಯಾರ್ಥಿಗಳೇ ದ್ವಿತೀಯ ಸಂಶ್ಲೇಷಣೆ ಪ್ರಕ್ರಿಯೆಯನ್ನ ಒಂದು ಚಟುವಟಿಕೆ ಮಾಡುವುದರ ಮೂಲಕ ತಿಳ್ಕೊಳಗತ್ತೆ ಇಲ್ಲೇ ನಿಂತಾನಲ್ಲಿವ ಸೂರ್ಯ ಸೂರ್ಯನಂತೆ ವರ್ತಿಸ್ತಾನೆ ಇವರು ಎಲೆಗಳಂತೆ ವರ್ತಿಸ್ತಾರ ಇದು ಕಾಂಡ ಇದೆ ಕಾಂಡದೊಳಗೆ ಎರಡು ನಾಳಗಳು ನಾಳಗಳಿರ್ತವು ಒಂದು ನೀರ್ಗೊಳವೆ ಜೈಲಂ ಇನ್ನೊಂದು ಆಹಾರದ ಕೊಳವೆ ಪ್ಲೋಯಂ ಇವರು ಬೇರುಗಳು ಇವರು ಬೇರಿನ ಕಾರ್ಯ ಏನು ಭೂಮಿಯಲ್ಲಿ ಖನಿಜ ಮತ್ತು ನೀರನ್ನ ಹೀರ್ಕೊಂಡು ಜೈಲಂ ಮೂಲಕ ಸಸ್ಯದ ಎಲ್ಲ ಭಾಗಕ್ಕೆ ಸಾಗಿಸೋದು ಹಾ ಈಗ ಮೊದ್ಲೇಕ ಎಲೆ ಎಲೆ ಕಾರ್ಯ ಏನ್ರಿ ಸೂರ್ಯನ ಬೆಳಕು ಮತ್ತು ಇಂಗಾಲ ಡೈಆಕ್ಸೈಡ್ ವಾತಾವರಣದ ಇಂಗಾಲ ಡೈಆಕ್ಸೈಡನ್ನು ಹೀರ್ಕೊಂಡು ಮತ್ತು ನೀರನ್ನ ತಗೊಂಡು ಏನ್ಮಾಡ್ತಾವ ಆಹಾರವನ್ನ ಆ ಸ್ಟಾರ್ಟ್ ಮಾಡೋಣ ಈಗ ಹಾ ನೀವು ನಿಮ್ಮ ಕಾರ್ಯವನ್ನು ಮಾಡ್ಬೇಕು ಬೇರೆ ಬೇರಿನ ಕಾರ್ಯ ನೀರು ಮತ್ತು ಖನಿಜಗಳನ್ನ ಹೀರ್ಕೊಂಡು ಇದು ಜೈಲಮ್ ನಾಳ ಇದೆ ನೀರನ್ನ ಸಾಗಿಸುವ ಕೊಳವೆಯ ಮೂಲಕ ಸಾಗಿಸ್ತಾವ ಈಗ ಇವ್ರ ಇಂಗಾಲದ ಡೈಆಕ್ಸೈಡ್ ಮತ್ತು ಸೂರ್ಯನ ಬೆಳಕನ್ನ ಹೀರ್ಕೊಂಡು ಆಹಾರವನ್ನು ಸಂಶ್ಲೇಷಿಸ್ತಾವು ಕಾರ್ಬೋಹೈಡ್ರೇಟ್ ರೂಪಗಳ ಸಂಗ್ರಹಿಸ್ತಾವು ಆ ನಂತರ ಆಕ್ಸಿಜನ್ ಅನ್ನ ಬಿಡುಗಡೆ ಮಾಡ್ತಾವು ಹ ನಿಮ್ಮ ಕಾರ್ಯವನ್ನು ಸ್ಟಾರ್ಟ್ ಮಾಡೋಕೆ ಎಲ್ಲಿ ಈಗ ಎಲೆಯಲ್ಲಿ ಆಹಾರ ತಯಾರಾಗಿದೆ ಆ ಆಹಾರವನ್ನು ಸಸ್ಯದ ಎಲ್ಲ ಭಾಗಗಳಿಗೆ ಕೊಂಡೊಯ್ಯುವ ಕೆಲಸವನ್ನು ಪ್ಲೋಯಂ ಪ್ಲೋಯಂ ಆಹಾರದ ಕೊಳವೆ ಈ ರೀತಿಯಾಗಿ ಈ ರೀತಿಯಾಗಿ ಸಸ್ಯದಲ್ಲಿ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ನಡೆಯುತ್ತದೆ ಎಲ್ಲರಿಗೂ ಧನ್ಯವಾದಗಳು